ಸಿನಿಮಾ ಚಲೋ ಐತೆ ಸರ್, ನೋಡ್ಬೋದು.
ಏನ್ ಇಷ್ಟ ಆಯ್ತು?
ಹಾಂ, ಸ್ಟೋರಿ ಇಷ್ಟ ಆಯಿತು, ಆಮೇಲೆ ಅವರ ಒಂದು ಆ್ಯಕ್ಷನ್ ಇಷ್ಟ ಆಯಿತು. ಎಲ್ಲ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆದಲ್ಲಿ ಮಾತಾಡ್ಯಾರು. ಚಲೋ ಆತ್ ಮೂವಿ, ನೋಡ್ಬೋದು.
ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ. ಆಕ್ಟಿಂಗ್ ಚೆನ್ನಾಗಿದೆ, ಒಳ್ಳೆ ಕತೆ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ, ಡೈರೆಕ್ಷನ್ ಸೂಪರ್ ಆಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಹೇಳ್ಬೋದು, ಇಷ್ಟು ದಿನ ರಕ್ತ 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 ಅಂತ ನೋಡಿ ಕಪ್ಪು ಕಪ್ಪು ಕತ್ಲು ಕತ್ಲು ಎಲ್ಲ ಇತ್ತು. ಇದರಲ್ಲಿ ಬೆಳಕು ಇದೆ, ತಂಪು ಇದೆ, ಒಳ್ಳೆ ಫೀಲಿಂಗ್ಸ್ ಇದೆ. ನಿರ್ದೇಶಕ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರ ಕೆಲಸ ಚೆನ್ನಾಗಿ ಕಾಣಿಸ್ತಾ ಇದೆ. All the best.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗಿದೆ, ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಅಣ್ಣ ಮಾತಾಡ್ತಾರೆ ನೋಡಿ, ನಮಗೆ.
ಸರ್, ಗಜರಾಮ ಡೈರೆಕ್ಷನ್ ಯಾರೋ ಹೊಸ ಹುಡುಗ ಸುನೀಲ್ ಕುಮಾರ್ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಎಲ್ಲ ಕನ್ನಡ ಪ್ರೇಕ್ಷಕರು ಬಂದು ಈ ಮೂವಿ ನೋಡಬೇಕು. ಏನಂದರೆ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಯಾವ ರೀತಿ ಮಾಡಿದಾರೋ ಸುನೀಲ್ ಆ ಥರ ಮಾಡಿದ್ದಾರೆ. ಮತ್ತು ಆರ್ಯ ಆರ್ಯವರ್ಧನ್ ಒಂದು ಮೂರನೇ ಫಿಲಮ್ ಅನ್ಸ್ಕೊತೀನಿ, ತುಂಬ ಮೆಚೂರ್ಡ್ ಆಗಿ ಮಾಡಿದ್ದಾರೆ. Rajavardhan, ಆ Rajavardhan ಸರಿ, ಅದೇ ಡಿಗ್ರಿ ರಾಜ ಮಗ. ಮತ್ತು ಸ್ಟೋರಿ ಲೈನ್ ತುಂಬ ಚೆನ್ನಾಗಿದೆ, ಎಲ್ಲರ ಫ್ಯಾಮಿಲಿ ಬಂದು ನೋಡ್ಬೋದು. ಮತ್ತು ಇನ್ನೊಂದು ಏನಂತಂದರೆ ಈ ಸ್ಟೋರಿ ಲೈನು ಯಾರು ಹೊಸ ಡೈರೆಕ್ಟರ್ ಅಂತ ಅನ್ಸಲ್ಲ, ಕರೆಕ್ಟಾಗಿ ಕಂಟಿನ್ಯೂ ತೊಗೊಂಡು ಹೋಗಿದ್ದಾನೆ. ಯಾರೋ ಸುನೀಲ್ ಅಂತ ಹೊಸ ಹುಡುಗ ಗೊತ್ತಿಲ್ಲ, ಅವ್ನ ಅಪ್ರಿಷಿಯೇಟ್ ಮಾಡಬೇಕು. ಅವನಿಗೆ ಬರೋ ಯಾರೋ ಪ್ರೊಡ್ಯೂಸರ್ಗಳು ಅವ್ನಿಗೆ ಒಳ್ಳೆ ಚಾನ್ಸ್ ಕೊಡಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾನೆ.
ತುಂಬ ಒಳ್ಳೆ ಮೂವಿ ಇದು. ಹೀರೋಗಾಗಲಿ ಹೀರೋಯಿನ್ಗಾಗಿ ಒಂದು ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿ ಮಾಡೋರೆ. ಪ್ರೊಡ್ಯೂಸರು ಎಲ್ಲ ತುಂಬ ಚೆನ್ನಾಗಿ, ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ. ಕನ್ನಡ ಸಿನಿಮಾನ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡನ ಬೆಳೆಸಿ, ತುಂಬ ಇಷ್ಟ ಆಗಿದೆ.
ಮೂವಿ ತುಂಬಾ ಸೂಪರ್ ಆಗಿದೆ, ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ, ಎಲ್ಲ ಒಳ್ಳೇದಾಗುತ್ತೆ.
ಚೆನ್ನಾಗಿದೆ ಸರ್, ಫ್ಯಾಮಿಲಿ ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ಸಿನಿಮಾದಲ್ಲಿ ರಾಜವರ್ಧನ್ ಅವರ ಆಕ್ಟಿಂಗ್
ಚೆನ್ನಾಗಿದೆ, ಹೊಸಬರು ಅಂತ ಯಾರು ಅನ್ಸಲ್ಲ, ಚೆನ್ನಾಗಿದೆ.
ಮದುವೆ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಪ್ರೀತಿ ಅಂತಂದರೆ ಒಂದು ನಂಬಿಕೆ, ವಿಶ್ವಾಸ ಮತ್ತು ಸುರಕ್ಷತೆ, ಪ್ರೊಟೆಕ್ಷನ್ ಅಂತ ಏನು ಹೇಳ್ತಾರೆ ಅದು ಅನ್ನೋದನ್ನ ತುಂಬ ತೋರಿಸಿದ್ದಾರೆ. ಆ ಹೀರೋ ನಿಜವಾಗ್ಲೂ ಮ್ಯಾಸಿವ್ ಹೀರೋ ಅಂತಲೇ ಹೇಳ್ಬೋದು. ಭಾಳ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಕನ್ನಡ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ, ಹಾಗೆ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀವಿ.